ನಮಸ್ಕಾರ. ಇವತ್ತು ನಾವು ಚರ್ಚೆ ಮಾಡ್ತಿರೋ ವಿಷಯ ಬಸವತತ್ವ. ಕೇಳೋಕೆ ಇದೊಂದು ತತ್ವ ಅನ್ಸಿದ್ರು ಇದು ಅದಕ್ಕಿಂತ ಹೆಚ್ಚು. ಇದು ನಮ್ಮ ಮಣ್ಣಿನಲ್ಲೇ ಬೆರೆತು ಹೋಗಿರುವ ಒಂದು ಜೀವನ ವಿಧಾನ. ಕೃಷಿಯೊಂದಿಗೆ ಆಳವಾದ ನಂಟು ಹೊಂದಿರುವ ಈ ತತ್ವ ಇವತ್ತು ಒಂದು ದೊಡ್ಡ ಸಂಘರ್ಷವನ್ನು ಎದುರಿಸ್ತಿದೆ. ಬನ್ನಿ, ಅದರ ಬಗ್ಗೆ ತಿಳಿದುಕೊಳ್ಳೋಣ.
ಬನ್ನಿ, ಈ ಒಂದು ಮಾತಿನಿಂದಲೇ ನಮ್ಮ ಇವತ್ತಿನ ವಿಶ್ಲೇಷಣೆಯನ್ನ ಶುರು ಮಾಡೋಣ. ನಂದಿ ಸಂತತಿ ಇಲ್ಲದಿದ್ದರೆ ನಾಗರಿಕತೆ ಮುಂದಿನ ಹಂತದ ಅಭಿವೃದ್ಧಿ ಕಾಣಲು ಸಾಧ್ಯವೇ ಇಲ್ಲ. ಇದು ಕೇವಲ ಒಂದು ಹೇಳಿಕೆಯಲ್ಲ, ಬದಲಿಗೆ ಇವತ್ತಿನ ನಮ್ಮ ಇಡೀ ಚರ್ಚೆಯ ತಳಹದಿ.
ಸರಿ, ಈ ಇಂಟ್ರೆಸ್ಟಿಂಗ್ ವಿಷಯವನ್ನ ನಾವು ಈ 5 ಹಂತಗಳಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಹಾಗಿದ್ರೆ ಮೊದಲನೇ ಪ್ರಶ್ನೆ, ಏನಿದು ಬಸವತತ್ವ ಅಂದ್ರೆ ಏನು ಇದರ ಅರ್ಥ?
ನೋಡಿ, ಬಸವತತ್ವ ಅಂದ್ರೆ ಅದು ಕೇವಲ ಒಂದು ಫಿಲಾಸಫಿ ಮಾತ್ರ ಅಲ್ಲ. ಸ್ಲೈಡ್ನಲ್ಲಿ ಹೇಳಿದ ಹಾಗೆ ನಿಜವಾದ ಸಮೃದ್ಧಿ, ನಿಜವಾದ ಆಧ್ಯಾತ್ಮಿಕ ಬೆಳವಣಿಗೆ ಬರ್ಬೇಕಂದ್ರೆ ಅದು ನಂದಿ ಕೃಷಿಯಿಂದ ಮಾತ್ರ ಸಾಧ್ಯ. ಅಂದ್ರೆ ಜಾನುವಾರುಗಳನ್ನೇ ಆಧರಿಸಿದ ಒಂದು ಸುಸ್ಥಿರ ಕೃಷಿ ಪದ್ಧತಿ. ಇದರ ತಿರುಳೇ ಇದು.
ಈ ತತ್ವ ನಮ್ಮ ಸಂಸ್ಕೃತಿಯಲ್ಲಿ ಎಷ್ಟೊಂದು ಆಳವಾಗಿ ಬೇರೂರಿದೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕಾ? ಯೋಚನೆ ಮಾಡಿ, ದೇವಸ್ಥಾನದ ಶಿವಲಿಂಗದ ಮುಂದೆ ಇರೋ ನಂದಿಯಿಂದ ಹಿಡಿದು ನಮ್ಮ ದೇಶದ ಸಂವಿಧಾನದ ಮೊದಲನೇ ಪೇಜ್ನಲ್ಲಿರೋ ನಂದಿ ಮುದ್ರೆ, ಅಷ್ಟೇ ಯಾಕೆ ಸಂಸತ್ ಭವನದಲ್ಲಿರೋ ಸೆಂಗೋಲ್ ಮೇಲೂ ನಂದಿ ಪ್ರತಿಮೆ ಇದೆ. ಅಂದ್ರೆ ಇದು ನಮ್ಮ ಅಡಿಪಾಯದ ಒಂದು ಭಾಗ ಅಲ್ವಾ?
ಸರಿ, ಇಷ್ಟೆಲ್ಲ ಮಹತ್ವ ಇರೋ ಈ ತತ್ವಕ್ಕೆ ಇವತ್ತೊಂದು ದೊಡ್ಡ ಚಾಲೆಂಜ್ ಎದುರಾಗಿದೆ. ಅದೇನು ಅಂತ ನೋಡೋಣ ಬನ್ನಿ.
ನೋಡಿ, ಬಸವತತ್ವ ನಮ್ಮ ಅಡಿಪಾಯ ಅಂತ ನಾವು ಮಾತಾಡಿದ್ವಿ. ಹಾಗಿದ್ರೆ ಇವತ್ತು ಅದನ್ನೇ ಪ್ರಶ್ನೆ ಮಾಡ್ತಿರೋದು ಯಾವುದು? ಉತ್ತರ ಇರೋದು ಎರಡು ತತ್ವಗಳ ನಡುವಿನ ಒಂದು ದೊಡ್ಡ ಸಂಘರ್ಷದಲ್ಲಿ. ಒಂದು ಕಡೆ ಬಸವತತ್ವ, ಇನ್ನೊಂದು ಕಡೆ ತೈಲತತ್ವ. ಈ ಸ್ಲೈಡ್ನಲ್ಲಿರೋ ಹೋಲಿಕೆ ನೋಡಿ, ಎಷ್ಟು ಸ್ಪಷ್ಟವಾಗಿದೆ ಅಲ್ವಾ? ಒಂದು ಕಡೆ ಪ್ರಕೃತಿಯ ಜೊತೆ ಬಾಳೋ ಬಸವತತ್ವವನ್ನ ದೈವಿಕ ಶಕ್ತಿ ಅಂತಾರೆ. ಇನ್ನೊಂದು ಕಡೆ ಎಲ್ಲವನ್ನೂ ಯಂತ್ರಗಳಿಗೆ ಒಪ್ಪಿಸ್ಬಿಡೋ ತೈಲತತ್ವವನ್ನ ಅಸುರಿ ಶಕ್ತಿ, ವಿನಾಶಕಾರಿ ಅಂತ ಕರೀತಾರೆ. ಈ ಪದಗಳನ್ನೇ ನೋಡಿ, ಈ ಹೋರಾಟ ಎಷ್ಟು ತೀವ್ರವಾಗಿದೆ ಅಂತ ನಮ್ಗೆ ಗೊತ್ತಾಗತ್ತೆ. ಸರಿ, ಈ ಸಂಘರ್ಷದ ಪರಿಣಾಮ ಏನಾಯ್ತು? ಒಂದು ಮಹಾಪತನ ಅಂತಾನೇ ಹೇಳ್ಬಹುದು. ಇದರ ಹಿನ್ನೆಲೆ ಏನು? ಕೆಲವು ನಂಬರ್ಸ್ ನೋಡಿದ್ರೆ ನಮ್ಗೆ ಶಾಕ್ ಆಗತ್ತೆ. ನೋಡೋಣ ಬನ್ನಿ.
ಈ ಟೈಮ್ಲೈನ್ ಒಮ್ಮೆ ನೋಡಿ. 12ನೇ ಶತಮಾನದಲ್ಲಿ ಬಸವಣ್ಣನವರಿಂದ ಶುರುವಾದ ಈ ತತ್ವ ಮಧ್ಯದಲ್ಲಿ ಸವಾಲುಗಳನ್ನ ಎದುರಿಸಿದ್ರೂ 15-16ನೇ ಶತಮಾನದಲ್ಲಿ ನಂದಿ ದೇವಸ್ಥಾನಗಳ ಮೂಲಕ ಮತ್ತೆ ಚಿಗುರಿತು. ಆದ್ರೆ ಕಳೆದ 20 ವರ್ಷಗಳಲ್ಲಿ ಆಗಿರೋ ಪತನ ಇದೆಯಲ್ಲ, ಅದು ಹಿಂದೆಂದೂ ಆಗಿರಲಿಲ್ಲ. ಅಭೂತಪೂರ್ವ.
80%, ಹೌದು, 80% ನಂಬೋಕಾಗಲ್ಲ ಅಲ್ವಾ? ಕೇವಲ ಕಳೆದ 20 ವರ್ಷಗಳಲ್ಲಿ ಬಸವತತ್ವದ ಹೃದಯವೇ ಆಗಿರೋ ನಂದಿಯಾಧಾರಿತ ಕೃಷಿ 80%ರಷ್ಟು ಕುಸಿದು ಹೋಗಿದೆ. ಇದೊಂದು ಬರೀ ನಂಬರಲ್ಲ, ಒಂದು ಇಡೀ ಪರಂಪರೆಯೇ ಕುಸ್ತಿರೋದರ ಸಂಕೇತ.
ಈ 80% ಅನ್ನೋದು ಎಷ್ಟು ದೊಡ್ಡದು ಅಂತ ನಿಮಗೆ ಅರ್ಥ ಆಗ್ಬೇಕಂದ್ರೆ ಈ ಗ್ರಾಫ್ ನೋಡಿ. ವಿಜಯಪುರದ ಫೇಮಸ್ ಜಾನುವಾರು ಜಾತ್ರೆ. ಹೋದ ವರ್ಷ ಅಲ್ಲಿದ್ದಿದ್ದು 75,000 ಜಾನುವಾರುಗಳು. ಈ ವರ್ಷ ಬರೀ 4,000. ಯೋಚನೆ ಮಾಡಿ, 75,000ದಿಂದ 4,000ಕ್ಕೆ ಒಂದೇ ವರ್ಷದಲ್ಲಿ. ಇದು ಎಂಥ ಆಘಾತಕಾರಿ ಅಲ್ವಾ? ಇಷ್ಟೊಂದು ದೊಡ್ಡ ಕುಸಿತ ಆದಾಗ ಅದರ ಪರಿಣಾಮ ಬರೀ ಅಂಕಿಸಂಖ್ಯೆಗಳಿಗೆ ನಿಲ್ಲಲ್ಲ. ಇದರ ಎಫೆಕ್ಟ್ ನಮ್ಮ ಪರಿಸರ, ಸಮಾಜ, ನಮ್ಮೆಲ್ಲರ ಆರೋಗ್ಯ, ಹೀಗೆ ಎಲ್ಲದರ ಮೇಲೂ ಆಗಿದೆ. ಪರಿಣಾಮಗಳ ಲಿಸ್ಟ್ ಇಲ್ಲಿದೆ ನೋಡಿ. ಕರ್ನಾಟಕದ 60% ಮಣ್ಣು ಈಗ ಅಸಹಜ ಸ್ಥಿತಿಯಲ್ಲಿದೆ ಅಂತ ವರದಿಗಳು ಹೇಳ್ತಿವೆ. ಅಂದ್ರೆ ಮಣ್ಣು ತನ್ನ ಸತ್ವವನ್ನೇ ಕಳ್ಕೊಂಡಿದೆ. ಇದರಿಂದ ಬರೋ ಪೋಷಕಾಂಶರಹಿತ ಆಹಾರದಿಂದ ನಮಗೆ ದೈಹಿಕ, ಮಾನಸಿಕ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗ್ತಿವೆ. ಹಳ್ಳಿಗಳಲ್ಲಿರೋ ಸಣ್ಣ ಪುಟ್ಟ ಕೈಗಾರಿಕೆಗಳು, ಜೀವನೋಪಾಯಗಳು ನಾಶ ಆಗ್ತಿವೆ. ಇಷ್ಟೇ ಅಲ್ಲ, ಇದು ನಮ್ಮ ಸಂವಿಧಾನ ಮತ್ತು ಧರ್ಮದ ಮೇಲಿನ ಆಕ್ರಮಣ ಅಂತಾನೂ ವಿಶ್ಲೇಷಿಸಲಾಗುತ್ತೆ. ಈ ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅನ್ನೋದನ್ನ ಈ ಒಂದು ಮಾತು ತುಂಬಾ ಚೆನ್ನಾಗಿ ಹೇಳುತ್ತೆ. ಬೇರು ಇಲ್ದೆ ಮರ ಬದುಕೋಕಾಗುತ್ತಾ? ಇಲ್ಲ ಅಲ್ವಾ? ಹಾಗೇನೆ ಬಸವ ಸಂಸ್ಕೃತಿಯ ಬೇರುಗಳೇ ಈ ನಂದಿ ಕೃಷಿಕರು. ಅವರನ್ನ ಪ್ರೋತ್ಸಾಹಿಸದೆ ಈ ಸಂಸ್ಕೃತಿಯನ್ನ ಉಳಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಹಾಗಿದ್ರೆ ಈ ಪರಿಸ್ಥಿತಿಯಿಂದ ಹೊರಗೆ ಬರೋಕೆ ದಾರಿ ಇಲ್ವಾ? ಖಂಡಿತ ಇದೆ. ಇದಕ್ಕೊಂದು ಪರಿಹಾರದ ಹಾದಿಯನ್ನು ಕೂಡ ಪ್ರಸ್ತಾಪಿಸಲಾಗಿದೆ. ಅದೇನು ಅಂತ ನೋಡೋಣ ಬನ್ನಿ. ಇಲ್ಲಿ 4 ಹಂತಗಳ ಒಂದು ಪುನರುಜ್ಜೀವನ ಯೋಜನೆಯನ್ನ ಪ್ರಸ್ತಾಪಿಸಲಾಗಿದೆ. ಇದರ ಉದ್ದೇಶ ಹಳೆ ಕಾಲಕ್ಕೆ ವಾಪಸ್ ಹೋಗೋದಲ್ಲ, ಬದಲಿಗೆ ಸಂಪ್ರದಾಯಕ್ಕೆ ಹೊಸ ಟೆಕ್ನಾಲಜಿಯನ್ನ ಜೋಡಿಸಿ ಒಂದು ಹೊಸ ವ್ಯವಸ್ಥೆ ಕಟ್ಟೋದು. ಬಸವ ತತ್ವಕ್ಕೆ ಸಪೋರ್ಟ್ ಮಾಡೋ ಕಾನೂನು ತರೋದು, ಜಾನುವಾರು ಉತ್ಪನ್ನಗಳಿಗೆ ಆಧುನಿಕ ಮಾರುಕಟ್ಟೆ ಒದಗಿಸೋದು, ಗೋಬರ್ ಗ್ಯಾಸ್ ಮೂಲಕ ಹಳ್ಳಿಗಳನ್ನ ಸ್ವಾವಲಂಬಿ ಮಾಡೋದು, ಮತ್ತೆ nandi_koogu ಅಭಿಯಾನದ ತರ ಜಾಗೃತಿ ಮೂಡಿಸೋದು. ಹೀಗೆ. ಈ ಯೋಜನೆಯ ಅಂತಿಮ ಗುರಿ ಇನ್ನೂ ದೊಡ್ಡದು, ಭಾರತ್ ವಿಶ್ವಗುರು ಆಗ್ಬೇಕು ಅನ್ನೋದು. ಆದ್ರೆ ಅದು ದೊಡ್ಡ ದೊಡ್ಡ ಫ್ಯಾಕ್ಟರಿಗಳಿಂದಲ್ಲ, ಬದಲಿಗೆ ಬಸವತತ್ವದಂತಹ ಸುಸ್ಥಿರ ಜೀವನ ಪದ್ಧತಿಯನ್ನ ಇಡೀ ಜಗತ್ತಿಗೆ ತೋರ್ಸೋದ್ರ ಮೂಲಕ ಅನ್ನೋದೇ ಇದರ ಆಶಯ. ಹಾಗಿದ್ರೆ ಈ ಇಡೀ ವಿಶ್ಲೇಷಣೆಯ ಕೊನೆಯಲ್ಲಿ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆ ಉಳಿಯುತ್ತೆ. ಒಂದು ಸಮಾಜದ ತತ್ವವೇ ಮಣ್ಣಿನ ಜೊತೆ ಬೆರೆತು ಹೋಗಿರುವಾಗ, ಆ ಮಣ್ಣಿನ ಜೊತೆಗಿನ ಸಂಬಂಧವೇ ಕಡಿದು ಹೋದ್ರೆ ಆ ಸಮಾಜದ ಭವಿಷ್ಯ ಏನಾಗಬಹುದು? ನಿಜಕ್ಕೂ ನಾವೆಲ್ಲರೂ ಯೋಚಿಸಬೇಕಾದ ವಿಷಯ.
nandi_koogu ಅಭಿಯಾನದಲ್ಲಿ ಬಸವ ತತ್ವದ ಕುರಿತು ವೈಜ್ಞಾನಿಕ ಚಿಂತನೆಗಾಗಿ ಪಾದಯಾತ್ರೆಯನ್ನು ಬಸವರಾಜ್ ಬಿರಾದರವರ ನೇತೃತ್ವದಲ್ಲಿ ವಹಿಸಿಕೊಂಡಿದ್ದಾರೆ. ಅದಕ್ಕೆ ತಮ್ಮ ವಿಚಾರಗಳನ್ನು ಒಂದೆರಡು ಹೇಳಬೇಕಾಗಿ ತಮ್ಮಲ್ಲಿ ಕೇಳ್ತೀನಿ.
ಈ ಜೋಡೆತ್ತಿನ ಕೃಷಿಕರು ಸಿದ್ದೇಶ್ವರಪ್ಪವರ ಜನ್ಮಸ್ಥಳವಾದಂತಹ ಬಿಚ್ಚರ್ಗಿ ಗ್ರಾಮ ಮತ್ತು ಹತ್ತಿರದಲ್ಲಿರುವಂತಹ ಯತ್ನಾಳ್ ಗ್ರಾಮದಿಂದ ಇವರೆಲ್ಲರೂ ಕೂಡ ಬಂದಿದ್ದಾರೆ. ಇವರು ಸುಮಾರು ಒಂದು 2 ವರ್ಷ ಹಿಂದನೇ ಅವರು ಸಂಘಟನೆಯನ್ನ ಮಾಡಿಕೊಂಡು ಜೋಡೆತ್ತಿನ ಬಂಡಿಗಳ ಮುಖಾಂತರ ಈ ಒಂದು ಜಿಲ್ಲೆಯಾದ್ಯಂತ ಒಂದು ಈ ಜನಜಾಗೃತಿ ಮೂಡಿಸುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ಉದ್ದೇಶ ಏನು ಅಂತಂದ್ರೆ, ಜೋಡೆತ್ತಿನ ಕೃಷಿಕರಿಗೆ ಪೂರಕವಾದಂತ ಒಂದು ಕಾನೂನು ಬರಬೇಕು ಮತ್ತು ಒಂದು ಯೋಜನೆಯನ್ನ ಸರ್ಕಾರ ಜಾರಿಗೆ ತರಬೇಕು ಅನ್ನೋ ಉದ್ದೇಶ ಆಗಿರೋದು. ನಾವು ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಂಡಿರುವಂತದ್ದು, ಜೋಡೆತ್ತಿನ ಕೃಷಿಕರಿಗೆ ಪ್ರತಿಯೊಬ್ಬರಿಗೆ ತಿಂಗಳ 11,000 ರೂಪಾಯಿ ಪ್ರೋತ್ಸಾಹಧನ ಕೊಡಂಗ ಆಗ್ಬೇಕು ಅಂತ. ಈಗ ಯಾಕೆ ಇದನ್ನ ಕೇಳ್ತಾ ಇದೀವಿ ಅಂತಂದ್ರೆ, ಅವರು ಅತಿ ಹೆಚ್ಚು ಶ್ರಮ ಪಡುವಂತವ್ರು ಯಾರಾದ್ರೂ ಇವತ್ತು ಭೂಮಿ ಮೇಲೆ ಇದ್ರೆ ಅದು ಜೋಡೆತ್ತಿನ ಕೃಷಿಕರು ಅನ್ನುವಂಥದ್ದು. ಈಗ ಒಂದು 15 ದಿವಸದಾಗ ದೊಡ್ಡ ಮಳಿಗಳು ಎಲ್ಲಾನು ಕೂಡ ಅದು ಆ ಸಂದರ್ಭದಲ್ಲಿ ಟ್ಯಾಕ್ಟ್ರಿ ಮನ್ಯಾಗ ಇಟ್ಟು ಎಲ್ಲಿ ಬೇಕಾದ್ರಲ್ಲಿ ಹೋಗ್ಬೋದಾಗಿತ್ತು. ಆದ್ರೆ ಈ ಜೋಡೆತ್ತಿನ ಕೃಷಿಕರು ಆ ಮಳಿ ಬರ್ಲಿ, ಚಳಿ ಇರ್ಲಿ, ಏನೇ ಇರ್ಲಿ, 365 ದಿವಸನೂ ಅವ್ರ ಜೋಡಿ ಕೆಲಸ ಮಾಡಬೇಕು. ಹಾಗಿದ್ರೆ ಈ ಬಸವ ತತ್ವ ಅನ್ನುವಂಥದ್ದು ಎದ್ರ ಮೇಲೆ ನಿಂತಿದೆ ಅಂದ್ರೆ ಈ ನಾಲ್ಕು ಕಾಲಿನ ಬಸವಣ್ಣನ ಮೇಲೆ ನಿಂತಿರೋದು ಅಂತ. ಹಾಗಿದ್ರೆ ಈ ನಾಲ್ಕು ಕಾಲಿನ ಬಸವಣ್ಣನ ಉಳಿಸೋರು ಯಾರಂದ್ರೆ ಜೋಡೆತ್ತಿನ ಕೃಷಿಕರು. ಹಾಗಾಗಿ ಇವತ್ತು ಎಲ್ಲಾ ಭೇದ ಭಾವವನ್ನ ಬರೆದು, ಅಂದ್ರೆ ಪಕ್ಷ, ಧರ್ಮ, ಜಾತಿ ಎಲ್ಲಾ ಭೇದ ಭಾವ ಮರೆತು ಏನ್ ಮಾಡ್ಬೇಕಾಗಿದೆ, ಇಂಥ ಕೃಷಿಕರನ್ನ ಉಳ್ಸಕ್ ನಾವೆಲ್ಲರೂ ಒಂದು ಕೂಡ್ಲೇಬೇಕಾಗ್ಯದ ಅಂತ. ಅಂದಾಗ ಮಾತ್ರ ನಾವು ಬಸವ ತತ್ವವನ್ನ ಉಳ್ಸಕ್ ಸಾಧ್ಯತೆ ಇದೆ ಅನ್ನುವಂಥದ್ದನ್ನ ಈ ಸಂದೇಶವನ್ನ ನಾವು ಬೆಂಗಳೂರುವರೆಗೆ ಇದನ್ನ ತಲುಪಿಸಬೇಕು ಅನ್ನುವಂತ ಉದ್ದೇಶದಿಂದ ವಿಜಯಪುರದಿಂದ ಬೆಂಗಳೂರುವರೆಗೆ ಈ ಪಾದಯಾತ್ರೆಯನ್ನ ನಾವು ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಾನು ಬಸವರಾಜ್ ಬಿದಾರ್ ಅಂತ ಹೇಳಿ ಎಲ್ಲಾ ಒಂದು ಜೋಡೆತ್ತಿನ ಕೃಷಿಕರ ಒಂದು ಪರವಾಗಿ ಈ ಪಾದಯಾತ್ರೆಯನ್ನ ನಾವು ಮಾಡ್ತಾ ಇರೋದು. ಒಬ್ರು ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಮುಖ್ಯವಾಗಿ ಈ ಜೋಡೆತ್ತು ಕಟ್ಟಿದವರಿಗೆ ಸಂಘಟನೆ ಮಾಡಕ್ ಹೋಗೋದಿಲ್ಲ ಮತ್ತು ಬಂದ್ ಕಿಸಿಂದ ಎಲ್ಲಾದ್ರೂ ಪಾದಯಾತ್ರೆ ಪೂರ ಮಾಡೋದು ಹಾಕೋದು, ಯಾಕಂದ್ರೆ ಎತ್ತು ಕಟ್ಟ್ಯಾರ ಅವ್ರು, ಹೋಗಿ ಅವ್ರನ್ನ ಸಾಕಾಣಿಕೆ ಮಾಡಬೇಕು ಅನ್ನುವಂಥದ್ದು.
ಓಕೆ, ಧನ್ಯವಾದ.
ಆ ಕಾರಣಕ್ಕಾಗಿ ಅವ್ರ ಪರವಾಗಿ ನಾವು ಹೋಗ್ತಾ ಇದೀವಿ. ಇದೇ ರೀತಿ ಎಲ್ಲರೂ ಕೂಡ ಅವ್ರ ಪರವಾಗಿ ಬಂದು ನಿಂತದ್ದೇ ಆದ್ರೆ ಈ ಒಂದು ಬಸವ ತತ್ವ ಉಳಿತದೆ. ಬಸವ ತತ್ವ ಉಳಿದ್ರೆ ಮಾತ್ರ ಈ ಒಂದು ಗ್ರಾಮಗಳಿಗೆ ಒಳ್ಳೆ ಭವಿಷ್ಯ ಇದೆ, ಈ ದೇಶಕ್ಕೆ ಒಳ್ಳೆ ಭವಿಷ್ಯ ಇದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.